ಅಮಾಯಕ ಹುಡುಗ ಅವ್ನು ಕೆಲಸ ಮಾಡೋಣ ಓಕೆ ಅವ್ನು ಪಿಕಪ್ ಡ್ರೈವರ್ ಅವನು ಅವನನ್ನು ಬಾಡಿಗೆ ಕರೆದು ಬಿಟ್ಟು ಈ ಥರ ಹುಡುಗೋದು ಸರಿಯಲ್ಲ ಸರ್ ಯಾಕೆಂದ್ರೆ ಯಾರು ತಪ್ಪು ಮಾಡಿದರೆ ಅವ್ರಿಗೆ ಏನಾದರೂ ಮಾಡಲಿ ಪರವಾಗಿಲ್ಲ ಅವನು ಏನು ಅಮಾಯಕ ಅವನು ಒಂದು ಇವತ್ತು ನಾಳೆ ಕೆಲಸ ಮಾಡೋಣ ಅವನಿಗೆ ಇವತ್ತು ಆಗಬೇಕು ಅವನಿಗೆ ಮತ್ತೆ ಓಪನ್ ಆಗಿ ಎಲ್ಲೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ ಅವರನ್ನು ಎನಸ್ಟ್ ಮಾಡೋಲ್ಲ ಇಷ್ಟುವರೆಗೆ ಅದೇ ಅವರನ್ನು ಎನಸ್ಟ್ ಮಾಡಿದರೆ ಈ ತರ ಆಗ್ತಾ ಇರಲಿಲ್ಲ ಸರ್ ಯಾವಾಗ್ಲೂ ಅವಂದು ಏನೇನು ಯಾರು ಅಂತ ಗುಂಡಿಲ್ಲ ಅವನು ಏನಲ್ಲ ಸ್ಟೇಟ್ಮೆಂಟ್ ಕೊಡ್ತಾನೆ ಯಾರು ಅವನ ಮೇಲೆ ಯಾರು ಫ್ರೆಶರ್ ಆಗಿ ಅರೆಸ್ಟ್ ಮಾಡಿದ್ರಿ ಇಲ್ಲ ಯಾರು ಮಾಡೋಕ್ಕಾಗಲ್ಲ ಸುಮ್ಮನೆ ಅಮಾಯಕರ ಸುಮ್ಮನೆ ಅಮಾಯಕ ಇವತ್ತು ಇವನು ನಾಳೆ ನಾವು ಹಂಗೇನೆ ಏನು ಮಾಡೋಕ್ಕಾಗಲ್ಲ ಸರ್ ಇದೇ ಆಗುದು ಮಂಗ್ಳೂರಲ್ಲಿ ಆಯ್ತಂದ್ರೆ ಅವನು ಬಾಡಿಗೆ ಕರೆದುಬಿಟ್ರಂತೆ ಅಂತೆ ಬಾಡಿಗೆ ಕರೆದ್ಬಿಟ್ಟು ಅವರು ವೈದ್ಯ ಏನೋ ಲೋಡ್ ಮಾಡೋಕ್ಕಿದೆ ಅಂತ ಹೇಳ್ಬಿಟ್ಟು ಒಂದು ಕೇಸಲ್ಲಿ ಯಾವುದಕ್ಕೆ ಅವನು ಇಲ್ಲ ಸರ್ ಅವನು ಯಾರು ಇವಾಗ ಸ್ಟೇಟ್ಮೆಂಟ್ ನಾವು ಏನು ಹೇಳ್ತಿದ್ರೆ ಇಲ್ಲಿ ಪಬ್ಲಿಕ್ ಗೊತ್ತಲ್ಲ ಯಾರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅವರೇ ಮತ್ತೆ ಅವರೇ ಮಾಡುದಲ್ಲ ಈ ತರ ಆಗಿ ಹೇಳ್ತಾರೆ ಏನು ಸ್ಟಿಚ್ ಮಾಡಕ್ಕೆ ಇದು ಮಾಡಿರ ಇರಬಾರ್ದು ಸ್ಟಿಚ್ ಮಾಡಕ್ಕೆ ಒಂದು ಅವರಿಗೆ ಇದು ಸಹ ಸಿಗ್ಬಾರ್ದು ಆ ತರ ನಾವ್ ಹೊಡಿಬೇಕಂತ ಹೇಳಿ ಸ್ಟೇಟ್ಮೆಂಟ್ ಕೊಡ್ತಾರೆ ಮತ್ತೆ ಮತ್ತೆ ನಾವು ನಾವು ಎಲ್ಬೇಕು ಸರ್ ನಮ್ಮ ಬಾಯಲ್ಲಿ ಹೇಳ್ಬೇಕು ಅದಲ್ಲ ಆತರ ತರ ಅಮಾಯಕರನೆಲ್ಲ ಹೊಡೆಯೋದು ತಪ್ಪು ಸರ್ ಅದೆಲ್ಲ ನ್ಯಾಯ ಬೇಕು ಸರ್ ನಮ್ಗೆ ಇನ್ನು ಇನ್ನು ನ್ಯಾಯ ಸಿಗೋಲ್ಲ ಸರ್ ದುಡಿಬೇಕು ಅವ್ರಿಗೆ ಮತ್ತೆ ನ್ಯಾಯ ಬೇಕು ನಮ್ಗೆ ಈ ತರ ಅಮಾಯಕರನ್ ಹೊಡೆದ್ರೆ ಏನ್ ಸಾರ್ ಸುಮ್ಮನೆ ಅವ್ರು ದುಡಿಯುವ ಸರ್ ಈ ತರ ಮಂಗಳೂರಲ್ಲಿ ಈ ತರ ಎಲ್ಲ ಇದೇ ತರ ನೋಡಿ ಮೊನ್ನೆ ಇದೆಲ್ಲ ಕೇಸ್ ಆಗಿದೆ ಎಷ್ಟೆಲ್ಲ ಕೇಸಾಗಿದೆ ಸರಣಬೊಪ್ಪನ ಕೇಸಾಗಿದೆ ಕುಂಡಲ ಮೇಲೆ ಕೇಸಾಗಿದೆ ಇದನ್ನ ಅವರು ಯಾರನ್ನು ಅರೆಸ್ಟ್ ಮಾಡಲಿಲ್ಲ ಇದೇ ಒಂದೇ ಕಾರಣ ಆಯ್ತು ಮೊನ್ನೆ ಬಜಪೆಯಲ್ಲಿ ಪರ್ಮಿಷನ್ ಇಲ್ಲದೆ ಅವರು ಎಂತ ಪ್ರತಿಭಟನೆ ಮಾಡಿದ್ರು ಅದು ಕೂಡ ಅವರಿಗೆ ಅವರನ್ನು ಅರೆಸ್ಟ್ ಮಾಡಲಿಲ್ಲ ಒಂದು ಜೀವಕ್ಕೆ ಮೂರ್ತೈಗಿದೆ ಅಂತ ಅದೇ ಮಾಡಿದವರು ಅವರನ್ನ ಅರೆಸ್ಟ್ ಮಾಡಿದ್ರೆ ಈ ತರ ಈ ತರ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ಅಭಿಪ್ರಾಯ ಅವರಲ್ಲ ಅರೆಸ್ಟ್ ಮಾಡಿದ್ರೆ ಈ ಶಾಂತಿ ಬರ್ತದೆ ಇಲ್ಲಿ ಬೆಂಗಳೂರಿನಲ್ಲಿ ಶಾಂತಿ ಆಗೋದ್ರೆ ಇಂಥವ್ರನ್ನ ಅರೆಸ್ಟ್ ಮಾಡಬೇಕು ಆದ್ರೆ ಖಂಡಿತವಾಗಿ ಶಾಂತಿ ಆಗ್ತದೆ ಬಾಡಿಗೆ ಅಂತ ಕರ್ಕೊಂಡು ಹೋಗಿ ರಹೀಮ್ ಮತ್ತು ಶಾಫಿ ಎಂಬವರನ್ನು ಭಾಳ ಕ್ರೂರ ಕ್ರೂರವಾಗಿ ಹಿಂದಿನಿಂದ ಬಂದು ತಲವಾರು ದಾಳಿ ಮಾಡಿದ್ದಾರೆ ಶಾಫಿ ಎಂಬುವರು ಸ್ಥಳದಲ್ಲಿ ಮತಪಟ್ಟಿದ್ದಾರೆ ರಹೀಮ್ ಎಂದವರು ಸ್ಥಳದಲ್ಲೇ ಮತ ಮತಪಟ್ಟಿದ್ದಾರೆ ಮತ್ತೊಬ್ಬರು ಇಲ್ಲಿ ಚಿಂತಾಜನಕ ಸ್ಥಿತಿಯಲ್ಲಿದ್ದಾರೆ ಅಮಾಯಕ ಕಾರ್ಮಿಕ ಆಗಿ ದುಡಿಯುತ್ತಾ ಇದ್ದ ರಹೀಮ್ರವರು ಕಾರ್ಮಿಕರಾಗಿ ನಮಗೆ ಪರಿಚಯ ಇದೆ ನಮ್ಮ ನಮ್ಮ ಕಾರ್ಮಿಕ ಸಂಘಟನೆಯಲ್ಲಿರುವವರು ಅವರು ಇಂಥ ನೀಚ ಕೃತ್ಯವನ್ನು ಮಾಡು ಮಾಡುತ್ತಾರೆ ಅಂತ ನನಗೆ ನಮಗೆ ಭಾಳ ದುಃಖಕರ ಇನ್ ಇಂದಿನ ಪರಿಸ್ಥಿತಿಯಲ್ಲಿ ನೋಡಿ ಮೊನ್ನೆ ಅಲ್ಲಿ ಪ್ರತಿಭಟನೆ ಆಗುವಾಗ ಎಲ್ಲ ಎಷ್ಟು ಜನರನ್ನು ಅಲ್ಲಿ ಎಲ್ಲೂ ಪ್ರಚೋದಿಸುತ್ತಿದ್ದಾರೆ ಅವರು ಪ್ರಚೋದಿಸುತ್ತಿದ್ದಾರೆ ಆ ಪ್ರಚೋದನೆಗೆ ಒಳಗಾಗಿ ಇಂದು ಈ ಕೃತ್ಯ ನಡೆದಿದೆ ಇದನ್ನು ಈ ಸರ್ಕಾರವು ಗಂಭೀರವಾಗಿ ತೆಗಿಲೇಬೇಕು ಇಲ್ಲದ್ರೆ ಕಾರ್ಮಿಕ ಸಂಘಟನೆ ಇದು ತೀವ್ರವಾಗಿ ಖಂಡಿಸ್ತದೆ ಈ ಪ್ರಕರಣವನ್ನು ತೀವ್ರ ತೀವ್ರವಾಗಿ ಖಂಡಿಸ್ತದೆ ಅದೇ ರೀತಿ ಇಂಥ ಈ ಕೃತ್ಯವನ್ನು ಮುಂದೆ ಮುಂದಿನ ದಿವಸದಲ್ಲಿ ಯಾವ ಕೃತ್ಯವಾಗಲಿ ಸರ್ಕಾರವು ಎಚ್ಚೆತ್ತುಕೊಂಡು ಇದನ್ನು ಬಾಲ ಬಾಲ ಮುತುವರ್ಜಿಯಿಂದ ಈ ಎಲ್ಲ ಇದರ ಹಿಂದೆ ಇರುವ ಎಲ್ಲ ಶಕ್ತಿಗಳನ್ನು ಬಂಧನ ಮಾಡಬೇಕು ಇಲ್ಲದಿದ್ದರೆ ನಮ್ಮ ಎಲ್ಲ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ ಇನ್ನೂ ಸಹ ತೀವ್ರವಾಗಿ ಹೋಲ ಮುಸ್ತಫಾ ಅಂತ ಕಾರ್ಮಿಕ